Breaking news.
ಬ್ಯಾಂಕಿನ ಅಧ್ಯಕ್ಷರಾದ ಅಲ್ಲಾಬಕ್ಷ್ ಬಿಜಾಪುರ್ ಅವರು ಸುಮಾರು 10 ಜನರಿಗೆ 500 ರೂಪಾಯಿ ಗಳಂತೆ ತಿಂಗಳಿಗೆ ವಿಧವೆಯರಿಗೆ ಹಾಗೂ ಹಿರಿಯರಿಗೆ ಪಿಂಚಣಿಯನ್ನು ನೀಡುತ್ತಾರೆ.
ವಿಜಯಪುರ ಜಿಲ್ಲೆಯ ಕೋಲಾರ ಪಟ್ಟಣದಲ್ಲಿ ಅಮಾನತು ಬ್ಯಾಂಕಿನ ವತಿಯಿಂದ ಕಡುಬಡವರು ಹಾಗೂ ವಿಧವೆಯರಿಗೆ ಪ್ರತಿ ತಿಂಗಳು ಅವರ ಜೀವನ ಇರುವರೆಗೂ 500 ರೂಪಾಯಿಗಳ ಪಿಂಚಣಿಯನ್ನು ಕೊಡುತ್ತಾರೆ ಹಾಗೂ ಹೊಸದಾಗಿ 10 ಜನರಿಗೆ ಪಿಂಚಣಿಯನ್ನು ಘೋಷಣೆ ಮಾಡಿ ಕೊಡಲು ನಿರ್ಧರಿಸಿದ್ದಾರೆ. ಇಂದಿನ ದಿನಮಾನಗಳಲ್ಲಿ ಸರ್ಕಾರ ಕೂಡ ಸರಿಯಾಗಿ ಪಿಂಚಣಿ ಕೊಡುವುದಿಲ್ಲ. ಅಂತ ವೇಳೆಯಲ್ಲಿ ಅಮಾನತು ಬ್ಯಾಂಕಿನ ಅಧ್ಯಕ್ಷರಾದ ಅಲ್ಲಾ ಬಕ್ಷ್ ಬಿಜಾಪುರ್ ಅವರ ನೇತೃತ್ವದಲ್ಲಿ ಸುಮಾರು 10 ಜನರಿಗೆ 500 ರೂಪಾಯಿಗಳಂತೆ ತಿಂಗಳಿಗೆ ನೀಡುತ್ತಾರೆ. ಈ ವೇಳೆಯಲ್ಲಿ ಬ್ಯಾಂಕಿನ ಅಧ್ಯಕ್ಷರಾದ ಅಲ್ಲಾ ಬಕ್ಷ್ ಬಿಜಾಪುರ್ ಅವರು ಮಾತನಾಡಿ, ನಾವು ವಿಧವೆಯರಿಗೆ ಹಾಗೂ ಹಿರಿಯರಿಗೆ ಪಿಂಚಣಿಯನ್ನು ನೀಡುತ್ತಿರುವುದು ನಮಗೆ ಒಂದು ಹೆಮ್ಮೆಯ ವಿಷಯ ಎಂದರು. ಹಾಗೂ ಈ ವೇಳೆಯಲ್ಲಿ ಮಾತನಾಡಿದ ಮಲ್ಲಿಕಾರ್ಜುನ್ ಬೆಳ್ಳುಬ್ಬಿ ಅವರು ಮಾತನಾಡಿ, ಅಮಾನತ್ ಬ್ಯಾಂಕ್ ಹಾಗೂ ಅಧ್ಯಕ್ಷರು ನಿರ್ದೇಶಕರ ಬಗ್ಗೆ ಒಳ್ಳೆಯ ಅಭಿಪ್ರಾಯದ ಮಾತುಗಳನ್ನು ಆಡಿದರು ಮತ್ತು ಅಲ್ಲಾ ಬಕ್ಷ್ ಸಮಾಜ ಸೇವಾ ಸಂಘ ಎಂದು ಉದ್ಘಾಟನೆ ಮಾಡಿರುವುದು ಒಂದು ಒಳ್ಳೆಯ ಸಂಗತಿ ಎಂದರು. ಹಾಗೂ ಬ್ಯಾಂಕಿನ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಶ್ರೀ ಕೈಲಾಸ್ ಶ್ರೀಗಳು ಶ್ರೀ ಮೊಹಮ್ಮದ್ ಪೈಗಂಬರ್ ಪ್ರವಾದಿ ಅವರ ಜನ್ಮದಿನದಂದು ಇಂಥ ಒಳ್ಳೆಯ ಕಾರ್ಯ ಮಾಡುತ್ತಿರುವುದು ಒಳ್ಳೆಯ ಸಂದೇಶ ಎಂದು ಹಿತನುಡಿಗಳನ್ನು ಹೇಳಿದರು.
ಸಾಕಷ್ಟು ಈ ಬ್ಯಾಂಕಿನ ಬಗ್ಗೆ ಮತ್ತು ಇವರು ಒಂದು ಪಿಂಚಣಿಯನ್ನು ಕೊಡುವುದಂತಂದ್ರೆ ಸಾಮಾನ್ಯ ಕೆಲಸ ಅಲ್ಲ. ಯಾಕಂದ್ರೆ ಒಬ್ಬ ಮನುಷ್ಯ ಇದೇ ಸಂದರ್ಭದಲ್ಲಿ ಅಲ್ಲಾಬಕ್ಷ್ ಬಿಜಾಪುರ ಅವರ ಒಂದು ಸಮಾಜ ಸೇವಾ ಸಮಿತಿಯನ್ನು ಇವತ್ತೇ ಉದ್ಘಾಟನೆ ಮಾಡಿದ್ರು. ಇದು ಒಂದು ಈದ್ ಮಿಲಾದ್ ಹಬ್ಬದ ಒಂದು ಪ್ರಯುಕ್ತವಾಗಿ ಇವತ್ತಿನ ಕಾರ್ಯಕ್ರಮ ಇಟ್ಕೊಂಡಾರ. ಸಾಕಷ್ಟು ಈ ಬ್ಯಾಂಕ್ಗಳಲ್ಲಿ ಒಂದು ಒಳ್ಳೆಯ ಯುವಕರದಾರ. ಅವರಿಗೆ ಈ ಸಮಾಜದಲ್ಲಿ ಏನಾದರೂ ಒಂದು ನನ್ನಿಂದ ಈ ಸಮಾಜಕ್ಕೆ ಏನಾದರೂ ಒಂದು ಕೊಡಬೇಕು, ನನ್ನಿಂದ ಒಂದು ಏನಾದರೂ ಮಾಡಬೇಕು ಅನ್ನುವಂಥ ಹಂಬಲವನ್ನು ಇಟ್ಟುಕೊಂಡು ಈ ಎಲ್ಲ ಯೋಜನೆಗಳನ್ನ ಅಲ್ಲಾಬಕ್ಷ್ ಬಿಜಾಪುರ ಅವರು ಮಾಡಾಕತ್ತಾರ. ಅದು ಹೆಮ್ಮೆಯ ವಿಷಯ.
ಯಾರೂ ನೋಡೋರಿಲ್ಲ ಅಂತಕ್ಕಂಥ ಮಾತು. ಆವಾಗ ನಾವು ಪರಿಶೀಲನೆ ಮಾಡಿ ಒಂದಿಬ್ಬರು ಅವರಿಗೆ ಭೇಟಿ ಕೊಟ್ಟು ಅವರಿಬ್ಬರನ್ನ ನಾವು ಆಯ್ಕೆ ಮಾಡಿದ್ದೀವಿ. ಶರಣಪ್ಪ ಭೀಮಪ್ಪ ಅಂಬಿಗೇರ್ ಅಂತಕ್ಕಂಥ, ಆಮೇಲೆ ಕೃಷ್ಣಮ್ಮ ಶರಣಪ್ಪ ಅಂಬಿಗೇರ್, ಇವರಿಬ್ಬರು ಗಂಡ ಹೆಂಡತಿಗೂ ಕೂಡ ನಾವು ಪ್ರತಿ ತಿಂಗಳ 500-500 ರೂಪಾಯಿನ ಪಿಂಚಣಿಯನ್ನು ಬರ್ತಾ ಇದ್ದೀವಿ. ಆಮೇಲೆ ಹಜರತ್ ಬಿ ಖಾಜಾ ಸಾಬ್ ಮುಜಾವಾರ್ ಅಂತಕ್ಕಂಥ ಹೆಣ್ಮಗಳು. ಆಮೇಲೆ ಈ ತಾನೇ ಇವತ್ತಿನ ದಿವಸ ನಾವು ಮತ್ತೆ ಹೊಸ ಸೇರ್ಪಡೆಯನ್ನ ಮಾಡಿದ್ದೀವಿ, ಜೈನಬ್ ಬಿ ಅಬ್ಬಾಸ್ ಅಲಿ ಬಿಜಾಪುರ್, ಈಕೆ ವಿಧವೆ. ಆಮೇಲೆ ಶಾಕೇರಾ ಬಾನು ಬಂದೇ ನವಾಜ್ ಜಾಲ್ಗಾರ್ ಅಂತಕ್ಕಂಥ ಒಬ್ಬ ಹೆಣ್ಣು ಮಗಳು, ಆಕಿನ ಗಂಡ, ಆಕೆ ಕೂಡ ವಿಧವೆಯಾಗಿದ್ದಾಳೆ, 2 ಮಕ್ಕಳಿದ್ದಾಳೆ ಆಕೆಗೆ. ನಾವು ನಮ್ಮ ಬ್ಯಾಂಕಿನ ವತಿಯಿಂದ ಇವರಿಗೆ ಸಹಾಯ ಹಸ್ತವನ್ನು ಮಾಡ್ಲಿಕ್ಕೆ ಅಂತಕ್ಕಂಥ ವಿಚಾರ ಮಾಡಿದಾಗ ಬಹಳಷ್ಟು ಜನರು ಅದಕ್ಕೂ ಕೂಡ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಆಮೇಲೆ ಆ ನಿಂಗಪ್ಪ ನಾಗಪ್ಪ ಮಡಸ್ನಾಳ್ ಇವರು ಕೂಡ ಇಲ್ಲಿ ಬಂದಿದ್ದಾರೆ. ಇವತ್ತು ನಾನು ಪೂಜ್ಯರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ಈ ಚೆಕ್ ಮುಖಾಂತರವಾಗಿ ಅವರಿಗೆ ಈ ಪಿಂಚಣಿ ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಾನು ಮಾನ್ಯ ಪೂಜ್ಯರಲ್ಲಿ ವಿನಂತಿಸುತ್ತಿದ್ದೇನೆ.
ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ, ಉಚಿತ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನ ಸಂಸ್ಥೆಗೆ ನೇರ ನೇಮಕಾತಿಯನ್ನ ಮಾಡಿಕೊಳ್ಳಲಾಗುವುದು. ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಗೊತ್ತಿಲ್ಲದ ಮಹಿಳೆಯರಿಗೆ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸ ಕಲಿಸಿಕೊಡಲಾಗುವುದು. ಮೊದಲ 7 ತಿಂಗಳು ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸವಿದ್ದು ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ನೇ ತರಗತಿ, 7ನೇ ತರಗತಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಒಳಗೆ ಮಾತ್ರ. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ವಯೋಮಿತಿ 18ರಿಂದ 25 ವರ್ಷದ ಮಹಿಳೆಯರಿಗೆ ಮಾತ್ರ. ಉಚಿತ ಊಟ, ಉಚಿತ ಪ್ರತ್ಯೇಕ ವಸತಿಯೊಂದಿಗೆ ಮೊದಲ 2 ತಿಂಗಳಿಗೆ ಸ್ಟೈಪಂಡರಿ 10,000 ಇದ್ದು ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ದವರೆಗೆ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ, ಏಜೆನ್ಸಿ ಅಲ್ಲ. ಇದು ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಗೆ 900 ಮಹಿಳಾ ಅಭ್ಯರ್ಥಿಗಳಿಗೆ ನೇರ ನೇಮಕಾತಿ. ಮೊದಲು ಬಂದವರಿಗೆ ಮೊದಲಾದ್ಯತೆ. ಸಂಪರ್ಕಿಸಿ 8797264665, 8792264676.